Hi friends, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ಭಾವಿಸ್ತೀನಿ. ಆ್ಯಕ್ಚುಲಿ ನಾ ಈ ವ್ಲಾಗ್ ಚಾಲೂ ಮಾಡೋಕ್ಕಿಂತ ಮುಂಚೆ ನಿಮಗೊಂದು ಮಾತು ಹೇಳಬೇಕು. ಮಾತು ಹೇಳಬೇಕು ಅನ್ನೋದಕ್ಕಿಂತ ಒಂದು ಕ್ಲಾರಿಟಿ ಕೊಡಬೇಕು. ಇವತ್ತೇನು ಬ್ಲಾಗ್ನ ಅಪ್ಲೋಡ್ ಮಾಡತ್ತೀನಲ್ಲ, ಅದು ಆ್ಯಕ್ಚುಲಿ ಗಣಪತಿ ಟೈಮ್ದ, ಗಣೇಶ್ ಚತುರ್ಥಿ ಟೈಮ್ದ. ಇಟ್ ಲೇಟಾಗಿ ಯಾಕೆ ಅಪ್ಲೋಡ್ ಮಾಡತ್ತೀರಿ ಅಂತ ನೀವು ಕೇಳ್ಬೋದು. ಅದು ಕೇಳೋಕ್ಕಿಂತ ಮುಂಚೆನೇ ಕ್ಲಾರಿಟಿ ಕೊಟ್ಬಿಡ್ತೀನಿ. ಯಾಕಪ್ಪ ಅಂದ್ರೆ ಗಣೇಶ ಚತುರ್ಥಿ ಮುಗೀತು, ಆಮೇಲೆ ಗೌರವನ ತೊಗೊಂಡು ಬಂದ್ವಿ, ಎಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಆಮೇಲೆ ಒಂದು ಸ್ವಲ್ಪ ದಿನ ತವ್ರ ಮನೆಗೆ ಅಂಥೇಳಿ ಬಂದಿದ್ನಿ. ಆಮೇಲೆ ಹೆಂಗಾಯ್ತಪ್ಪ ಅಂದ್ರೆ ತವ್ರ ಮನೆಗೆ ಬಂದ ತಕ್ಷಣ ಲೇಝಿ ಮೋಡ್ಗೆ ಹೋಗ್ಬಿಡ್ತೀವಿ ನೋಡ್ರಿ ನಾವೆಲ್ಲರೂ. ಸೊ ಆ ರೀತಿ ಎಲ್ಲರೂ ಅಂದರೆ ಕೆಲವೊಂದು ಜನ ಹೋಗ್ತಾರೋ, ಅದ್ರೊಳಗೆ ನಾನು ಇದ್ದೀನಿ. ಸೊ ಲೇಝಿ ಮೋಡ್ಗೆ ಹೋಗ್ಬಿಟ್ನಿ. ಅಲ್ಲಿ ಅದಾದ ತಕ್ಷಣ ಮತ್ತು ಕಮ್ ಬ್ಯಾಕ್ ಆದ್ನಿ. ಆಮೇಲೆ ಒಂದು ಎರಡು ಬ್ಲೌಸ್ ಹೊಲಿಯೋದಿತ್ತು, ಅದು ಅರ್ಜೆಂಟ್ ಬೇಕಿತ್ತು. ಸೊ ಎರಡು ಬ್ಲೌಸ್ ಹೊಲದ್ನಿ. ಅಟ್ ಹೊಲಿಬೇಕನ್ನೋ ಅಷ್ಟರೊಳಗೆ ಅದ್ವಿತಿಗೆ ಆರಾಮ್ ತಪ್ಪಿತು ನನ್ನ ಮಗಳ. ನನ್ನ ಮಗಳಿಗೆ ಆರಾಮ್ ತಪ್ಪಿತು. ಆಮೇಲೆ ಆಕೆ ಆರಾಮ್ ತಪ್ಪಿ ಒಂದು ದಿನದಾಗನ ನನಗೂ ಆರಾಮ್ ತಪ್ಪಿತು. ಈಗೂ ನೋಡ್ರಿ ಈಗ ನೆಗಡಿ ಐತಿ, ಕೆಮ್ಮು ಐತಿ, ಆಮೇಲೆ ನನಗೂ ಇಂಜೆಕ್ಷನ್ ಆಯಿತು, ಟ್ಯಾಬ್ಲೆಟ್ಸ್ ಚಲೋ ಅದಾವು, ಸಿರಪ್ ತೊಗೊಳತ್ತೀನಿ. ಅದ್ವಿತಿಗೆ ಇನ್ನೂ ಆರಾಮಾಗಿಲ್ಲ. ಸೊ ಹಂಗೆ ಎಕ್ಸ್ಕ್ಯೂಸ್ ಕೊಡ್ಕೊಂತ ಕುಂತ್ರ ಮುಗಿಯಂಗೆ ಇಲ್ಲ, ನಾ ವಿಡಿಯೋ ಅಪ್ಲೋಡ್ ಮಾಡ್ದಂಗೆ ಅಂತ ವಿಚಾರ ಮಾಡಿ ಕೊನೆಗೂ ಇವತ್ತು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡತ್ತೀನಿ. ಸೊ ನೀವೆಲ್ಲ ಅಂಡರ್ಸ್ಟ್ಯಾಂಡ್ ಮಾಡ್ತಿ ಮಾಡ್ಕೋತೀರಿ ಅಂತ ನಾನು ಭಾವಿಸ್ತೀನಿ. ಸಾರಿ, ನೀವೆಲ್ಲ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ ಅಂತ ಭಾವಿಸ್ತೀನಿ. ವಿಡಿಯೋ ಕಡೆ ತನಕ ನೋಡಿರಿ. ನಿಮ್ಗೆ ಏನಾದರೂ ಲೈಕ್ ಆಗಿತ್ತಪ್ಪ ಅಂದರೆ ಪ್ಲೀಸ್ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಜೊತೆ ರಿಲೇಟಿವ್ಸ್ ಜೊತೆ ಶೇರ್ ಮಾಡ್ಕೋರಿ. ಏನಾದರೂ ನನಗೆ ಹೇಳ್ಬೇಕಂದ್ರೆ ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸ್ರಿ. ಆಮೇಲೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಆಮೇಲೆ ಸಾರಿ, ಆರಾಮ್ ಭಾಳ ತಪ್ಪ ಐತಿ, ಬಟ್ it's okay. Upload ಮಾಡ್ಬೇಕಂದ್ರೆ ಮಾಡೋಕೆ ಬೇಕು. ಯಾಕಪ್ಪ ಅಂದ್ರೆ ನಾ ಭಾಳ ಇಷ್ಟಪಟ್ಟು ಈ ವಿಡಿಯೋ ಮಾಡೀನಿ. ಬೆಂಗಳೂರ್ದಾಗ ನಮ್ಮ ಓನರ್ ಆಂಟಿ ಅವರ ತಂಗಿ ಮನೆ ಒಳಗೂ ನನಗೆ ಇನ್ವೈಟ್ ಮಾಡಿದರು ಅರ್ಶಿನ ಕುಂಕುಮಕ್ಕೆ ಅಂತ ಹೇಳಿ. ಸೊ ಅಲ್ಲಿ ಹೋಗಿದ್ದೆ ನಾನು, ಅದು ವಿಡಿಯೋ ಮಾಡ್ಕೊಂಡೀನಿ. ಆಮೇಲೆ ನಮ್ಮ ಮನೆ ಗಣಪತಿ ನಿಮಗೆ ತೋರಿಸ್ಬೇಕಲ್ರಿ, ಸೊ ಅದ್ರ ಸಲುವಾಗಿ ಅದನ್ನ ನಾ ವಿಡಿಯೋ ಮಾಡ್ಕೊಂಡೀನಿ. ಸೊ ನೋಡ್ಕೊಂಡು ಬರ್ರಿ.
Hii friends, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ಇವತ್ತಿನ ಬ್ಲಾಗ್ ಚಾಲೂ ಮಾಡ್ತೀನಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾ ಈ ಬ್ಲಾಗ್ ಹಾಕೋಕ್ಕೆ ಒಂದು ಸ್ವಲ್ಪ ಲೇಟ್ ಆಗ್ಬೋದು, but still happy Ganesh Chaturthi. ಏನಿಲ್ಲ, ಇವತ್ತು ನಾವು ಊರಿಗೂ ಹೊರಟಿದ್ದೀವಿ. ಸೊ ರಾತ್ರಿ ಎಂಟು ನಲ್ವತ್ತೈದಕ್ಕೆ ಬಸ್ ಐತಿ. ಸೊ ಎಂಟು ಗಂಟೆಗೆ ಜಾಗ ಬಿಡಬೇಕು. ನಂಗೆ ಹಂಗೆ ನಮ್ಮ ಮನೆ ಮೇಲೆ ಆಂಟಿ ಅರ್ಶಿನ ಕುಂಕುಮಕ್ಕಂತ ಕರೆದಿದ್ರು, ಹೋಗಿದ್ದೆ. ಸೊ ಅಲ್ಲಿ ವಿಡಿಯೋ ಮಾಡ್ಕೊಂಡೀನಿ. ಸೊ ನೋಡ್ಕೊಂಡು ಬರ್ರಿ.
ನೋಡ್ಕೊಂಡು ಬಂದ್ರಲ್ಲ ಡೆಕೋರೇಷನ್ ಏನು ಚಂದ ಮಾಡ್ಯಾರ ಅಂತೇಳಿ. ಆ್ಯಕ್ಚುಲಿ ಇಲ್ಲಿ ಗೌರಿ ಎಲ್ಲ ನಿನ್ನೆನ ತೊಗೊಂಡು ಬಂದಿರ್ತಾರೆ. ಸೊ ಟೋಟಲಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಕಡೆ ಏನು ಮಾಡ್ತಾರೆ ಅಂದ್ರೆ ಮಂಗಳವಾರ ತೊಗೊಂಬರ್ತಾರೆ ಗೌರಿ ಆವಾಹನೆ ಅಂಥೇಳಿ. ಸೊ ಇಲ್ಲಿ ಹಂಗಲ್ಲ, ಗಣೇಶ ಗೌರಿ ಎರಡು ಒಂದೇ ದಿನ ತೊಗೊಂಡು ಬರ್ತಾರೆ. ಸೊ ಬೆಂಗಳೂರ್ದಾಗಲಿ ಈ ಕಡೆ ನಮ್ಮ ಉತ್ತರ ಕರ್ನಾಟಕದಾಗಲಿ ಇದು ಡಿಫ್ರೆನ್ಸ್ ಐತಿ. ಈ ಕಡೆ ಇಲ್ಲಿ ಬೆಂಗಳೂರ್ದಾಗ ಏನೇನೆಲ್ಲ ಉಡಿ ತುಂಬ್ತಾರೆ ನೋಡ್ರಿ. ಬ್ಲೌಸ್ ಪೀಸು, ಬಾಳೆಹಣ್ಣು, ಆ್ಯಪಲ್, ಮೂಸಂಬಿ ಅನ್ನೋ ಹಣ್ಣು ಹಣ್ಣುಗಳು, ತೆಂಗಿನಕಾಯಿ, ಆಮೇಲೆ ಅಡಿಕೆ ಎಲೆ, ಆಮೇಲೆ ಟ್ವೆಂಟಿ ರುಪೀಸು ಇಟ್ಟಾರು. ಆಮೇಲೆ ಹಂಗೆ ಐದು ಬಳೆ ಈ ರೀತಿ ಇಲ್ಲಿ ಉಡಿ ತುಂಬ್ತಾರೆ. ಹಬ್ಬ ಆಯ್ತು ಅಂದ ತಕ್ಷಣ ಅವ್ರು ನಮಗೆ ಸ್ನ್ಯಾಕ್ಸ್ ಕೊಟ್ಟರು. ಸೊ ಇಲ್ಲಿ ಬೆಂಗಳೂರ್ದಾಗ ಈ ರೀತಿ ಗೌರಿ ಗಣೇಶ ಹಬ್ಬ ಸೆಲೆಬ್ರೇಟ್ ಮಾಡ್ತಾರೆ ರೀ. ನಮ್ಮ ಮನೆಯೊಳಗೂ ಗಣೇಶನ ಹಬ್ಬ ಮಾಡ್ತೀವಿ ನಾವು, ಅಂದ್ರೆ ಗಣೇಶನ ತರ್ತೀವಿ. ಬಟ್ ನಂಗೆ ಹೋಗೋಕ್ಕಾಗಲಿಲ್ಲ. ಯಾಕಪ್ಪ ಅಂದ್ರೆ ರೀಸನ್ ಏನಂದ್ರೆ ಬಸ್ ಟಿಕೆಟ. ಬಸ್ ಟಿಕೆಟ್ ಏನಂದ್ರೆ ನಾವು ಹಬ್ಬದ ಹಿಂದಿನ ದಿನ ಹೋದ್ವಿ ಅಂದ್ರೆ ಎರಡೂವರೆ ಸಾವಿರ, ಮೂರು ಸಾವಿರ ಈ ರೀತಿ ಟಿಕೆಟ್ಸ್ ಇತ್ತು. ಆಮೇಲೆ ಅಲ್ಲಿ ಊರಾಗ ಗ ಅದು ಗಣಪತಿ ತರಕ್ಕೆ ಯಾರೂ ಇಲ್ಲ ಆಗಿದ್ರಂದ್ರೆ ನಾವು ಹೋಗ್ತಿದ್ವಿ, ದುಡ್ಡಿನ ಮ್ಯಾಟ್ರ್ ಆಗಂಗಿಲ್ಲ ಆಗ್ತಿತ್ತು ಆ ಟೈಮ್ದಾಗ. ಬಟ್ ಅಲ್ಲಿ ನಮ್ಮ ಮೈದ್ನ ಅದಾರ ಅಂದ ತಕ್ಷಣ ನಾವು ಇರಲಿ ಒಂದಿನ ಡಿಲೇ ಆದರೆ ಏನಾಗಂಗಿಲ್ಲ ಅಂಥೇಳಿ ಇವತ್ತು ಹೊಂಟೀವಿ. ಸೊ ಇವತ್ತು ಗಣಪತಿ ತೊಗೊಂಡು ಬರ್ತಾರು, ನಾವು ನಾಳೆ ಹೋಗಿರ್ತೀವಿ. ಆಮೇಲೆ ಗೌರಿ ತರ್ತಾ ಇರ್ತೀವಿ ನಾವು, ಗೌರಿ ಟೈಮ್ದಾಗ ಇರ್ತೀವಿ. ಸೊ ಅದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನು, ನೋಡ್ಕೊತೀರ್ರಿ.
ಇವತ್ತು ಗಣೇಶ ಚತುರ್ಥಿ ಇರೋದ್ರಿಂದ ನಾನು ಸಿಂಪಲ್ಲಾಗಿ ರಂಗೋಲಿ ತೆಗೆದು ಜಗಲಿ ಮೇಲಿರೋ ಎಲ್ಲ ದೇವ್ರುಗಳನ್ನ ಸ್ಪೆಷಲಿ ಗಣಪನ ಪೂಜೆ ಮಾಡ್ಕೊಂಡೀನಿ.
ಅದ್ವಿತಿಗೆ ಆರಾಮಿಲ್ಲ, ಕೆಮ್ಮ ನೆಗಡಿ ಜ್ವರ ಬಂದೈತಿ. ಸೊ ಬಸ್ದಾಗ ಏನು ಕಿರಿಕಿರಿ ಮಾಡ್ತಾಳೆ ಅನ್ನೋದು ಅಂಜಿಕೆ ಐತಿ. ನೋಡೋಣ ರೀ, ಔಷಧಂತೂ ಹಾಕೀನಿ, ಒಂದು ಸ್ವಲ್ಪ ಆರಾಮ ಅನ್ಸೈತಿ. ಬಸ್ದಾಗ ಕಿರಿಕಿರಿ ಮಾಡಲಿಲ್ಲ, ಸಮಾಧಾನಲೆ ಮಕ್ಕೊಂಡ್ರೆ ಸಾಕಷ್ಟ.
ನಮ್ಮ ರಿಕ್ಷಾ ಬಂತು. ಸೊ ಅದು ಬರೋಕ್ಕಿಂತ ಮುಂಚೆನೇ ಲೈಟ್, ಫ್ಯಾನ್, ಗೀಝರ ಪ್ರತಿಯೊಂದನ್ನು ಚೆಕ್ ಮಾಡ್ಕೊಂಡು ನಾವು ಡೋರ್ ಲಾಕ್ ಮಾಡ್ಕೊಂಡು ಹೊರಟ್ವಿ. ಅದ್ವಿತಿ ಜೋಕಾಲಿ ಒಂದು ಉಳಿತು, ಉಳಿಲಿ, it's okay. ಇವತ್ತು ಗಣೇಶ ಚತುರ್ಥಿ ಇರೋದ್ರಿಂದ ದೊಡ್ಡ ಗಣಪತಿ ದೇವಸ್ಥಾನದ ಹತ್ರ ಈ ಲೆವೆಲ್ದಾಗ ಜನ ಕೂಡಿದ್ರಲ್ಲ, ಜಾತ್ರೆ ಜಾತ್ರೆನೇ ಇದ್ದಂಗೆ ಇತ್ತು ಇಲ್ಲಿ. ಮತ್ತು ಎದುರುಗಡೆನೇ ಮತ್ತೊಂದು ಮ್ಯಾರೇಜ್ ಹಾಲ್ ಐತಿ. ಸೊ ಅಲ್ಲೊಂದು ಮ್ಯಾರೇಜ್ ನಡ್ಯಾಕತ್ತೈತಿ ಇವತ್ತು. ಸೊ ಫುಲ್ ರಶ್ ಇತ್ತು ರೀ ಇಲ್ಲಿ. ಇಲ್ಲೇ ನಮಗೆ ಸ್ವಲ್ಪ ಟೈಮ್ ತೊಗೊಂಡಿದ್ದ, ಇಲ್ಲ ಅಂದ್ರೆ ಮುಂದೆಲ್ಲ ಅಷ್ಟೊಂದೇನು ಟೈಮ್ ತೊಗೊಂಡಿಲ್ಲ ನಮ್ಗೆ ಹೋಗಾಕ. ಇವತ್ತು ಗಣೇಶ ಚತುರ್ಥಿ ಇರೋದ್ರಿಂದ ಅಷ್ಟೊಂದು ಯಾರು ಜನ ಟ್ರಾವೆಲ್ ಮಾಡಾಕತ್ತಿಲ್ಲ. ಸೊ ಬಸ್ಸಸ್ಸು ಖಾಲಿ ಇದ್ವು ಅಂದ ತಕ್ಷಣ ನಮಗೆ ಎಂಟು ಹದಿನೈದರ ಬಸ್ಸ, ಎಂಟು ನಲ್ವತ್ತೈದರ ಬಸ್ಸ ಎರಡೂ ಕೂಡಿಸಿ ಒಂದೇ ಸಲ ಎಂಟು ನಲ್ವತ್ತೈದಕ್ಕೆ ಬಿಟ್ರು ಅವ್ರು. ಸೊ ಹೀಗಾಗಿ ನಮಗೆ ಲೇಟ್ ಆಯಿತು. ಇಲ್ಲ ಅಂದ್ರೆ ನಮ್ಮ ಎಂಟು ಹದಿನೈದಕ್ಕೆ ಹೋಗ್ತಿದ್ವಿ ನಾವು. ನೀವು ನೋಡ್ಬೋದು V R L bus stop full ಖಾಲಿ ಖಾಲಿ ಐತಿ. ಸೊ ಇದೇ ಕಾರಣಕ್ಕಾಗಿ ನಾವು ಸಿಟಿಯಿಂದ ಹೈವೇಗೆ ಹತ್ತು ಹದಿನೈದು ನಿಮಿಷ ಒಳಗೆ ಇದ್ವಿ. ನಾವು ಪ್ರತಿ ಸಲ ಊರಿಗೆ ಹೋಗೋ ಟೈಮ್ದಾಗ ಒಂಬತ್ತು ಒಂಬತ್ತುವರೆ ಹಿಂಗೆ ಆಗ್ತಿತ್ತು ಮನೆಗೆ ಹೋಗಿ ಮುಟ್ಟಾಕ. ಬಟ್ ಈ ಸಲ ಮಾತ್ರ ನಾವು ಎಂಟುವರೆಗೆ ಅಂದ್ರೆ ಮನೆ ಒಳಗಿದ್ವಿ.
Hi friends, welcome back to my channel. ಇವತ್ತು ನೆಕ್ಸ್ಟ್ ಡೇ, ಇವತ್ತು ನಾವು ಊರಿಗೆ ಬಂದ್ವಿ. ಆಮೇಲೆ ಅದ್ವಿತಿ ನಮ್ಗೆ ಹೇಳಿದ್ನಲ್ಲ, ಅದ್ವಿತಿಗೆ ಆರಾಮಿಲ್ಲ ಅಂತೇಳಿ ನೈಟ್ ವಾಂತಿ ಮಾಡ್ಕೊಂಡ್ಲು. ಸೊ ಹಿಂಗಾಗಿ ಮನೆಗೆ ಬಂದ ತಕ್ಷಣ ಆಕಿ ಯಾರ ಕಡೆ ಹೋಗ್ತಾ ಹೋಗಂಗಿಲ್ಲ ಆ್ಯಕ್ಚುಲಿ. ಎಲ್ಲರ ಕಡೆ ಹೋದವ್ರ ಕಡೆ ಇವತ್ತು ಹೋದ್ಲು ಎಲ್ಲರ ಕಡೆ, ಬಟ್ ಏನು ಫುಲ್ ಮೆತ್ತಗಾಗ್ಬಿಟ್ಟಿದ್ಲು. ಉಪ್ಪಿಟ್ಟು ನಾಷ್ಟ ಮಾಡಿದರು. ಸೊ ಅದ್ವಿತಿಗೆ ನಾಷ್ಟ ಮಾಡಿಸಿದ ತಕ್ಷಣ ಆಕೆ ಒಂದು ಸ್ವಲ್ಪ ಆ್ಯಕ್ಟಿವ್ ಆದ್ಲು. ಮೊದಲು ಆರಾಮಿಲ್ಲಾಗಿತ್ತು, ಕಿರಿಕಿರಿ ಮಾಡಕತ್ತಿದ್ಲು. ನಾಷ್ಟ ಮಾಡಿಸಿದ ತಕ್ಷಣ ಹೊಟ್ಟೆ ಒಳಗೆ ಏನಾದ್ರು ಬಿತ್ತಲ್ಲ, ಸೊ ಒಂದು ಸ್ವಲ್ಪ ಆ್ಯಕ್ಟಿವ್ ಆದ್ಲು. ಆದ ತಕ್ಷಣ ಆಕೆ ಸ್ನಾನ ಗೀನ ಮಾಡಿಸಿ ಫ್ರೆಶ್ ಮಾಡಿಸಿ ಅದಾದ ತಕ್ಷಣ ನಾವು ಗಣಪತಿ ದರ್ಶನ ಮಾಡ್ಕೊಂಡು ಬಂದ್ವಿ, ನಮ್ಮ ಮನೆ ಗಣಪತಿ. ಸೊ ಬರ್ರಿ ನೀವು ದರ್ಶನ ಮಾಡೋರ. ನೋಡ್ಕೊಂಡು ಬಂದ್ರಲ್ಲ ನಮ್ಮ ಮನೆ ಗಣಪತಿ ಹೆಂಗೈತೆ ಅಂಥೇಳಿ. ಅಷ್ಟು ಸಿಂಪಲಾಗಿ ಡೆಕೋರೇಷನ್ ಮಾಡಿ ಸಖತ್ತಾಗಿ ಕೊಡ್ಸಾರು ಗಣಪತಿ. ಆಮೇಲೆ ಮನೆ ಒಳಗೆ ಮುಂದೆ ಕಾರ್ಯಕ್ರಮ ಒಂದು ಬರೋದೈತಿ, ಅದ್ರ ಸಲುವಾಗಿ ಸೀರೆ ಶಾಪಿಂಗ್ ಮಾಡಕ್ಕಂತ ಹೋಗೋರ್ತೀವಿ ನಾವು. ಸೊ ಅಲ್ಲಿ ನಮ್ಮ ಜೊತೆ ಬರೋರ ನೀವು, ಬರ್ರಿ ಹೋಗೋಣ.
ಪಾಪ ನನ್ನ ಮಗಳಿಗೆ ಆರಾಮಿಲ್ಲ, ಸುಮ್ಮನೆ ನೋಡ್ಕೊಂತ ಕುಂತಾಳು. ಸೀರೆ, ಟವೆಲ, ಟೋಪಿ, ಒಂದು ಕಾರ್ಯಕ್ರಮಕ್ಕೆ ಏನೇನು ಬೇಕಲ್ಲ ಅದೆಲ್ಲ ಶಾಪಿಂಗ್ ಮಾಡ್ಕೊಂಡಿವಿ ನಾವು. ಅದು ಯಾವ ಕಾರ್ಯಕ್ರಮ ಅಂತ ನಿಮಗೆ ಮುಂದೆ ಗೊತ್ತಾಗ್ತೈತಿ. ಆಮೇಲೆ ಈಗ ಶಾಪಿಂಗ್ ಆಯಿತು, ಏನಾದರೂ ಪೇಟ್ ಪೂಜೆ ಮಾಡ್ಕೋಬೇಕು ಅಂತ ಅಲ್ಲೇ ಬೆಡ್ಕ್ಯಾಳ್ದಾಗ ಖಾವು ಗಲ್ಲಿ ಅಂತ ಹೊಸ್ದಾಗಿ ಆಗೈತಿ. ಸೊ ಅಲ್ಲಿ ಹೋಗಿ ಖಾವು ತಿನ್ನೋಣ ಅಂಥೇಳಿ ಯಾರ್ಯಾರಿಗೆ ಏನೇನು ಇಷ್ಟ ಆಗುತ್ತಲ್ಲ ಅದನ್ನೆಲ್ಲ ತೊಗೊಂಡು ತಿಂದ್ವಿ ನಾವು. ಈ ವಿಡಿಯೋ ಇಲ್ಲಿ ತನಕ ನೋಡಿರಿ ಅಂದ್ರೆ ನಿಮ್ಗೆ ಲೈಕ್ ಆಗೇ ಆಗಿರ್ತೈತಿ. ಲೈಕ್ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. Thank you. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಬಾಯ್.